ಡಿಸಿಎಂ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ. ಡಿಕೆಶಿ ನಿವಾಸದಲ್ಲಿ ಬೆಂಗಳೂರು ನಗರ ಸಚಿವ ಶಾಸಕರ ಸಭೆ. ಗ್ರೇಟರ್ ಬೆಂಗಳೂರು ಸಂಬಂಧ ಚರ್ಚೆ. ಬಿಜೆಪಿ ಸಂಘಟನಾತ್ಮಕ ಮೂವತ್ತೊಂಬತ್ತು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರ ಸಭೆ. ಬಿಜೆಪಿ ಕಚೇರಿಯಲ್ಲಿ ಬಿವೈವಿ ನೇತೃತ್ವದಲ್ಲಿ ಮೀಟಿಂಗ್. ಮುಂದಿನ ಜವಾಬ್ದಾರಿ, ಸಂಘಟನೆ ಸವಾಲು ಚರ್ಚೆ. ಆನೇಕಲ್ನಲ್ಲಿ ಸರ್ಕಾರಿ ಜಾಗ ಕಬಳಿಸಿ ರೆಸಾರ್ಟ್. ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ನೇರ ಆರೋಪ. ಮಿಸ್ಟ್ ರೆಸಾರ್ಟ್ ಆಕ್ರಮಿಸಿರುವ ಜಾಗ ತೆರವಿಗೆ ಆಗ್ರಹ. ಆಂಧ್ರದಲ್ಲಿ ಲಿಕ್ಕರ್ ಹಗರಣ, ಮಾಜಿ ಶಾಸಕ ಅರೆಸ್ಟ್. ವೈಎಸ್ಆರ್ಸಿಪಿ ಮಾಜಿ ಶಾಸಕ ಚೆವಿರೆಡ್ಡಿ ಭಾಸ್ಕರ್ ರೆಡ್ಡಿ ಬಂಧನ. ಕೆಐಎಎಲ್ನಲ್ಲಿ ಮಾಜಿ ಶಾಸಕರನ್ನ ವಶಕ್ಕೆ ಪಡೆದ ಅಧಿಕಾರಿಗಳು. ರಾಜ್ಯದಲ್ಲಿ ಕೊಂಚ ಬಿಡುವು ಕೊಟ್ಟ ಮಳೆರಾಯ. ಮೂರು ಜಿಲ್ಲೆಗೆ ಆರೆಂಜ್, ಹದಿಮೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ಬೆಂಗಳೂರಿನಲ್ಲೂ ಸಾಧಾರಣ ಮಳೆ ಸಾಧ್ಯತೆ.